ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವಿವತ್ತು ನಮ್ಮ ಮನೆಯವರು, ಇವತ್ತು ನಮ್ಮ ಮನೆಯವ್ರ ಬರ್ತಡೇ ಇತ್ತು. ಹಾಗಾಗಿ ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ನಾನು, ನನ್ನ ಮಗ, ನಮ್ಮ ಹಸ್ಬೆಂಡು ಮೂರು ಜನನೂ ಹೋಗ್ತಾಯಿದ್ದೀವಿ. ಇವಾಗ ಹೋಗೋಣ ಬನ್ನಿ. ನಾನು ಕರ್ಕೊಂಡು ಹೋಗ್ತಿರೋ ದೇವಸ್ಥಾನ ಯಾವುದಪ್ಪ ಅಂತ ಅಂದರೆ ರಾಮೇದೇವರಳ್ಳ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇಲ್ಲೆಲ್ಲ ರಾಮೇದೇವರಳ್ಳ ರಾಮೇದೇವರಳ್ಳ ಅಂತಲೇ ಕರೆಯೋದು. ಆ ದೇವರ ಹೆಸರು ರಾಮಲಿಂಗೇಶ್ವರ ಸ್ವಾಮಿ. ಅಲ್ಲಿಗೆ ನಾವು ಹೋಗ್ತಾಯಿದ್ದೀವಿ. ನೋಡ್ತಾ ಇದ್ದೀರಾ, ಸುತ್ತ ಗಿಡ ಮರ, ಹಸಿರು ಗ್ರೀನರಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ವಾತಾವರಣ. ಇಲ್ಲೆಲ್ಲ ಫುಲ್ ಒಂಥರ ಕಾಡು ಥರ, ಫೋಟೋಸ್ ಗೀಟೋಸ್ ತಗೊಳೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ಜಾಸ್ತಿ ವೆಹಿಕಲ್ ಎಲ್ಲ ಓಡಾಡಲ್ಲ. ಏನಾದ್ರು ದೇವಸ್ಥಾನ ಹೋಗಬೇಕು ಅಂತಂದರೆ ಮಾತ್ರ ಓಡಾಡ್ತಾರಷ್ಟೇ. ಹಂಗಾಗಿ ರೋಡು ತುಂಬ ಫ್ರೀಯಾಗಿ ಫ್ರೀಡಮಾಗಿ ಹೋಗಬಹುದು. ನೋಡ್ತಾ ಇದ್ದೀರಾ, ಅವತ್ತು ನಾವು ಹೋಗಿದ್ದ ದಿನ ಎಲ್ಲ ಕಾಲೇಜ್ ಮಕ್ಕಳು ಅವರು ಇವರೆಲ್ಲ ಜಾಸ್ತಿ ಜನ ಬಂದಿದ್ದರು, ಹೆವಿ ಜನ ಬಂದಿದ್ದರು. ಅವತ್ತು ಏನೋ ಒಂದು ಫಂಕ್ಷನ್ ಇರಬೇಕು ಅನಿಸುತ್ತೆ, ಯಾವುದೋ ದೇವರು ಅದು ಇದು ಇರುತ್ತಲ್ಲ ಅವ್ರದ್ದು, ಅಲ್ಲಿ ಇಲ್ಲಿ ಮಾಡಿಕೊಡ್ತಾರೆ. ಏನು ನಿಮಗೆ ನಾಗರ ದೋಷ ಇದ್ರೂ ಕೂಡ ಪರಿಹಾರ ಮಾಡಿಕೊಡ್ತಾರೆ. ಆಮೇಲೆ ದೇವ್ರನ್ನೆಲ್ಲ ತಂದು ಇಲ್ಲಿ ಪುಣ್ಯಸ್ಥಾನ ಮಾಡಿಸ್ಬಿಟ್ಟು ಅದಕ್ಕೆ ಜೀವಾಳ ತುಂಬೋದು ಅಂತಾರೆ, ಅದನ್ನು ಕೂಡ ಮಾಡ್ತಾರೆ. ಇವಾಗ ನಾವು ಹಣ್ಣುಕಾಯಿ ತೊಗೊಂಡು ಹೋಗ್ತಾ ಇದ್ದೀವಿ ಕೆಳಗಡೆ ದೇವ್ರಿಗೆ ಹಣ್ಣುಕಾಯಿ ಮಾಡ್ಸೋಕ್ಕೆ. ಇಲ್ಲಿ ಇಳಿದು ನಾವು ಹೋಗಬೇಕು. ಇಲ್ಲಿ ಹೊಳೆ ಇದು, ನೀರು ಕೈಕಾಲು ತಗೊಳಕ್ಕೆ ನೀರು ಥರ ಇರುತ್ತೆ ಅಲ್ಲಿ. ಅಲ್ಲಿ ಕೈಕಾಲು ತಗೊಂಡು ನಾವು ಹೋಗಬೇಕು. ಇಲ್ಲಿ ನೀರು ಇಸ್ಕೊಂತಾರೆ. ಸ್ನಾನ ಸ್ನಾನ ಅಂದರೆ ನೀರು ಇಸ್ಕೊಳೋದು ಅಂತಂದರೆ ಇದು ಮೈಯಲ್ಲಿ ಏನಾದ್ರು ಇದ್ದರೆ ಕೆಟ್ಟದು, ಅದೆಲ್ಲ ನೀರು ಇಸ್ಕೊಂಡ್ರೆ ಹೋಗುತ್ತೆ. ಇಲ್ಲಿ ದೇವ್ರನ್ನೆಲ್ಲ ತಂದು ಪುಣ್ಯಸ್ನಾನ ಎಲ್ಲ ಮಾಡಿಸ್ತಾರೆ. ನೀರು ಇಸ್ಕೊಳೋ ಅಂತಾರೆ, ನೀರು ಕೂಡ ಉಯಿಸ್ಕೊಂಡು ಸ್ನಾನ ಮಾಡಿ ದೇವ್ರ ದರ್ಶನನೂ ಮಾಡ್ತಾರೆ. ರಾಮೇದೇವರಹಳ್ಳ ಅಂತಂದರೆ ತುಂಬ ಒಳ್ಳೆ ಪುಣ್ಯಕ್ಷೇತ್ರ ಅದು. ನಾವೀಗ ಹೋಗ್ತಾ ಇದ್ದೀವಿ. ಸಖತ್ತು ಜನ ಇದ್ದರು ಅವತ್ತೇನೋ ಫಂಕ್ಷನ್ ಇತ್ತು ಅನಿಸುತ್ತೆ, ಅಲ್ಲಿ ಸಖತ್ತು ಜನ ಇದ್ದರು ಅವತ್ತು ನಾವು ಹೋಗಿದ್ದ ದಿವಸ. ನೋಡ್ತಾ ಇದ್ದೀರಾ, ಹೆವಿ ಜನ ಇದ್ದರು ಮಾತ್ರ. ಅವರೆಲ್ಲ ಪೂಜೆ ಮಾಡಿಸ್ಕೊಂಡ್ಲಿ, ಆಮೇಲೆ ನಾವು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ನಿಂತ್ಕೊಂಡಿದ್ವಿ. ನೋಡ್ತಾ ಇದ್ದೀರಾ, ಹೆವಿ ರಶ್ ಇತ್ತು ಅವತ್ತು. ಇಲ್ಲಿ ಯಾವಾಗಲೂ ಕೂಡ ಎನಿ ಟೈಮು ಒಳಗಡೆ ನೀರಿರುತ್ತೆ. ಎನಿ ಟೈಮು ಅದು ನೀರು ಖಾಲಿ ಆಗೋದೇ ಇಲ್ಲ. ಎನಿ ಟೈಮ್ ಯಾವಾಗಲೂ ಕೂಡ ನೀರಿರುತ್ತೆ. ನೋಡ್ತಾ ಇದ್ದೀರಾ, ಅದೇ ಒಳಗಡೆ ಇದು ಗರ್ಭಗುಡಿ.
ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಪ್ರದಕ್ಷಿಣೆ ಹಾಕೋಣ ಅಂತ ಬಂದ್ವಿ. ಇಲ್ಲಿ ಯಾರಿಗೋ ನಾಗರದೋಷ ಇತ್ತು ಅನಿಸುತ್ತೆ, ಅದನ್ನು ಪರಿಹಾರ ಮಾಡೋಕ್ಕೆ ಈ ಥರ ಚಿತ್ರ ಎಲ್ಲ ಬಿಟ್ಟು ಅವರಿಗೆ ಹೇಳ್ತಾಯಿದ್ರು. ಅದಕ್ಕೆ ನಾನೊಂದು ಹಂಗೆ ಕ್ಲಿಪ್ಪಿಂಗ್ಸ್ ತಕ್ಕೊಂಡೆ ಅಷ್ಟೇ. ಅದೆಲ್ಲ ನೋಡಿ ನನ್ನ ಮಗನ ಬಸವನ ಇಟ್ಕೊಂಡು ಎಲ್ಲೋದ್ರೂ ಅವನಿಗೆ ಹಸು ಹಸು ಹಸು, ಬರೀ ಹಸುದೇ ಅವನಿಗೆ ಜ್ಞಾನ. ಅಲ್ಲಿ ನೋಡಿ ಇಲ್ಲಿ ಹಿಂಗೆ ಜೀವಾಳ ತುಂಬೋದು, ದೇವ್ರನ್ನೆಲ್ಲ ನೀಟಾಗಿ ಇದು ಮಾಡಿಬಿಟ್ಟು ದೇವರಿಗೆ ಜೀವಾಳ ತುಂಬೋ ಥರ ಸ್ನಾನ ಮಾಡಿಸೋದಕ್ಕೆ ಅಭಿಷೇಕ ಮಾಡಿಸ್ತಾಯಿದ್ರು. ತುಪ್ಪ, ಹಾಲು, ಮೊಸರಲ್ಲಿ ಅಭಿಷೇಕ ಮಾಡಿಸ್ತಾಯಿದ್ರು. ಇಲ್ಲಿ ಅಮ್ಮನವರ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೇ ಪಕ್ಕದಲ್ಲೇ ಅಮ್ಮನವರ ದೇವಸ್ಥಾನ. ಅಲ್ಲಿ ಬಂದುಬಿಟ್ಟು ನಾವು ಅಲ್ಲಿ ತೀರ್ಥ ಇಸ್ಕೊಂಡು ಅದಕ್ಕೊಂದು ಪ್ರದಕ್ಷಿಣೆ ಮಾಡ್ಕೊಂಡು ಬಂದ್ವಿ. ಇಲ್ಲಿ ನವಗ್ರಹಗಳು ಇದ್ವು. ನವಗ್ರಹಕ್ಕೂ 9 ಪ್ರದಕ್ಷಿಣೆ ಹಾಕ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ದೇವರೇ ನಮಗೆ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಅಲ್ಲಿಂದ ಬಂದ್ವಿ. ನಾವು ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು, ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದೆರಡು ವೀಡಿಯೋ ಗೀಡಿಯೋ ಮಾಡಿಕೊಂಡು ಒಂದೆರಡು ಫೋಟೋಸ್ ತಗೊಂಡು ನಾವು ದೇವಸ್ಥಾನದಿಂದ ಬಂದ್ವಿ. ನೋಡ್ತಾ ಇದ್ದೀರಾ ನನ್ನ ಮಗನ ಅವ್ರ ಅಪ್ಪನೂ ಹೆಂಗೆ ಫೋಸ್ ಕೊಡ್ತವ್ರೆ ಅಂತ. ಅದು ನಮ್ಮ ಮನೆಯವ್ರ ಬರ್ತಡೇ ಎಲ್ಲ ಆಗ ಒಂಥರ ಚೆನ್ನಾಗಿತ್ತು. ದೇವಸ್ಥಾನಕ್ಕೆ ಹೋಗಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದು ಇಂಥ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀವಿ ಅಂದರೆ ಇನ್ನೂ ಖುಷಿ ಆಯಿತು. ಅಲ್ಲಿಂದ ಬಂದು ಬೇಕ್ರಿಲಿ ಕೇಕ್ ತೊಗೊಂಡು, ನಮ್ಮ ಮನೆಯವ್ರು ಬೇಡ ಅಂತಿದ್ರು, ನಾನೇ ತೊಗೊಳ್ಳಿ ಅಂತ ಕೊಡಿಸಿದ್ದು. ನಮ್ಮ ಮನೆಯವ್ರಿಗೆ ಇವತ್ತು ಈ ವರ್ಷ ನಾನು ಒಂದು ಜೊತೆ ಬಟ್ಟೆ, ಕೇಕು ಎಲ್ಲ ನಂದೇ. ಪಾಪ ನಮ್ಮ ಮನೆಯವರು ನಮಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ, ನಾನು ಅಷ್ಟು ಮಾಡಬಾರ್ದ್ವಾ? ನಮ್ಮ ಕೈಲಾಗೋದಷ್ಟು ನಾನು ಮಾಡಿದೆ. ನಮ್ಮ ಮನೆಯವ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವ್ರ ಫ್ರೆಂಡ್ಸು ಕೂಡ ಕೇಕ್ ಕಟ್ ಮಾಡಿಸಿದ್ರು.
ಬಾಳು ನೀನು 100 ವರ್ಷ.
ನಮ್ಮ ಮನೆಯವ್ರ ಫ್ರೆಂಡ್ ಸರ್ಕಲ್ ಚಿಕ್ಕದಾದ್ರೂ ಅಷ್ಟೇ ಚೆನ್ನಾಗಿ ಇದು ಮಾಡ್ತಾರೆ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಿ ನಮಗೂ ವೀಡಿಯೋ ಮಾಡೋಕ್ಕೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಮನೆಯವರ ಬರ್ತಡೇ ಲಾಗ್ ಇಷ್ಟ ಆಗಿತ್ತು, ಸಿಂಪಲ್ಲಾಗಿ ಮಾಡಿ.